ಅದು ಇಲ್ಲಿ ಹಿಂದ್ಗಡೆ ಒಂದಿದೆ ಅಂತ, ಹಿಂದ್ಗಡೆ
ಇಲ್ಲಿ ಸ್ವಲ್ಪ ಹತ್ರ ಬಂದು ಸ್ವಲ್ಪ ಬಂದು ಸ್ವಲ್ಪ ಹತ್ರ ಬಂದು ಹೋಗಿ ಅಂತ ಬಿಡ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ. ನನ್ನ ಸ್ಟಿಕ್ಕಲ್ಲಿ
ತಿಂದಿದ್ಯಣ್ಣ? ಇಲ್ಲ, ಏನ್ ತಿಂದಿಲ್ಲ.
ಅದೇ ಇಷ್ಟೇ ಇದು ಬರ್ತದೆ.
ಇಲ್ಲ, ಅದು ನಾರ್ಮಲ್, ಅದು ನಾರ್ಮಲ್. ಅದು
ಇದು ನಾರ್ಮಲಿ ಚಿಕ್ಕದಿದು.
ಅದೇ ಬಿಡ್ಸ್ ಬಿಡಿಸ್ಬೇಕು. ಹ್ಮ್
ಹಾ, ಈಗ ಲೆಕ್ಕ ಹಾಕೊಳ್ಳಿ ಎಷ್ಟು ಉದ್ದ ಇದೆ ಅಂತ.
ಹಾ, ಈಗ ಸ್ವಲ್ಪ
ಆ, ಒಂದು ಎಲ್ಲಿಗೆ ಇಲ್ಲಿಗೆ ಒಂದು ಬರ್ತದಾ?
Seven to eight. ಹಾ, ಒಂದು
ಒಂದು, ಎರಡು, ಮೂರು,
ಚೂರು ಮುಂದೆ ಮೂರು, ನಾಲ್ಕು, ಐದು, ಆರು, ಏಳು, ಏಟ್ ಟು ನೈನ್ ಫೀಟ್.
ಅದೇ
ಹ್ಮ್
ಹಾರ್ತದೆ ನೋಡ್ಕೊಳ್ಳಿ.
ಅದೇ ಆರ್ತದೆ
ಇದು ಗೋಣಿ ಸಾಲದು ಕುಮಾರ್.
ಸಾಕು, ಓಣಿ ಸಾಕು, ಅದು ಸುತ್ತಿ ಮಲಗಿಬಿಡ್ತದೆ,
ಬಟ್ ಅಲ್ಲ, ಅದು ಹೋಗಿ ಅದು ಕಾಯಿಲ್ ಆಗ್ಬೇಕಲ್ಲ ಆ ಗೋಣಿಯಲ್ಲಿ.
ಎಲ್ಲ ಸುತ್ತುತ್ತದೆ. ಹಾವುಗಳು ಅದು ರಬ್ಬರ್ ತರಲ್ಲ,
ಅಣ್ಣ. ಸ ತಲೆನ ಸ್ವಲ್ಪ ಇದು ಮಾಡಿ ನೋಡೋಣ, ಎಷ್ಟು ಉದ್ದ ಕರೆಕ್ಟ್ ಬರ್ತದೆ ಅಂತ. ಅದ್ರ ಬಾಯಲ್ಲಿ ಏನೋ ಸಿಕ್ಕಿದೆ.
ಅದು ಉಗುಳ್ತದೆ ಅದಕ್ಕೆ ಇರುವಾಗ ಅದ ಇದರದ್ದು.
ಹಾ ಹಾ ಎಸ್, ಹಾ ಎಸ್, ಈಗ ಕರೆಕ್ಟ್ ಸಿಗ್ತದೆ.
ಈಗ ನೋಡಿ ನೋಡಿ ಎಷ್ಟು ಅಡಿ, ನಾನು ಆರಡಿ, ನಾನು ಐದು ಅಡಿ ಆರು ಅಡಿ, ನಾನು ಐದು ಒಂಬತ್ತಿದ್ದೀನಿ ನೋಡಿ.
ಇದು ಜಾಸ್ತಿ ಇದೆ ಅಣ್ಣ.
ಇದು
ಐದು ಒಂಬತ್ತು ಅಂತ ಹೇಳಿದ್ರೆ ಒಂದು ಒಂಬತ್ತು ಒಂಬತ್ತು ಅಡಿ ಇದೆ.
ಒಂಬತ್ತಾರು ಅಡಿ ಇದೆ. ಹಾ ನೋಡಿ, ಇದು ಅದು ಈಗ ಪ್ರೆಸ್ ಮಾಡುವಾಗ ಯಾವುದೇ ಪ್ರಾಣಿ ಆಗಲಿ ನೋಡಿ, ಈ ಹಲ್ಲು ಉಂಟಲ್ಲ ಅದು ಬಿಡಿಸ್ಕೊಳ್ಳೋದಿಲ್ಲ.
ಹಾ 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 ಎಸ್, ಹಾ
ನೋಡಿ, ಈ ಹಲ್ಲುಗಳು ಉಂಟಲ್ಲ, ಅಂದ್ರೆ ಅಷ್ಟು ಶಾರ್ಪ್ ಆಗಿರ್ತದೆ. ಎಲ್ಲ ಹಾವುಗಳದ್ದು ಶಾರ್ಪ್ ಇರ್ತದೆ. ಇದಕ್ಕೆ ನೋಡಿ ಎಲ್ಲ ಹಲ್ಲುಗಳು, ಟೋಟಲ್ ಬಾಯಿ ಫುಲ್ ಹಲ್ಲು.
ಹಾ ಹಾ
ನಾಗರಾವು ಮತ್ತೆ ಇದೆಲ್ಲ ಉಂಟಲ್ಲ, ಅದಕ್ಕೆ ಎರಡೇ ಹಲ್ಲು. ಕೇರೆ ಹಾವಿಗೆ ಫುಲ್ ಹಲ್ಲು ಇರ್ತದೆ ಇದೇ ತರ.
ಹಾ
ಕಾಳಿಂಗ ಸರ್ಪ
ಇದು ಅಂದಾಜು ಎಷ್ಟು ವರ್ಷ ಇರ್ಬೋದು ಇದಕ್ಕೆ?
ಇದೊಂದು ನಾಲ್ಕೈದು ವರ್ಷ ಅಷ್ಟು ಅಷ್ಟೇ, ನಾಲ್ಕರಿಂದ ಐದು ವರ್ಷ ಒಳಗಡೆ.
ನಾಲ್ಕೈದು ವರ್ಷ. ಹಾ.
ಇದು ಮಡಿಕೇರಿಯಲ್ಲಿ ಇದೆ ಫಸ್ಟ್ ಅಂತ.
ಹಾ, ಹೆಬ್ಬಾವು ಹಿಡಿದಿದೆ ಫಸ್ಟ್.
ನೀವ್ ಹಿಡ್ದಿದ್ದೆ ಫಸ್ಟ್.
ಅಲ್ಲ ಅಲ್ಲ, ಇದು ಹೆಬ್ಬಾವು ಮಡಿಕೇರಿ ಒಳಗಡೆ ಹಿಡಿದಿದ್ದು ಫಸ್ಟ್.
ಹೆಬ್ಬ ಮಡಿಕೇರಿ ಒಳಗಡೆ.
ಗಾಳಿ ಬಿಡಲ್ಲಿ ಹಿಡಿದಿದ್ದೇನಲ್ಲ ಅವತ್ತು, ಅದು ಹನ್ನೆರಡು ಅಡಿ ಉದ್ದ ಇತ್ತಲ್ಲ.
ಇದು ಅಷ್ಟೇ ಇದೆ.
ಒಂದು ಕಡ್ಡಿ ಕೊಡಿ ಚಿಕ್ಕದು, ಒಂದು ಮುಳ್ಳೆನ್ನೋ ಸಿಕ್ಕಾಕೊಂಡಿದೆ. ಚೀಲ ಬಿಡ್ತೇವ್ರಾ? ಬಿಡ್ತೇಳಿ,
ಚೀಲ
ಚೀಲ ಹಿಡೀರಿ, ತಗೊಳ್ಳಿ. ಅಬ್ಬೋ, ಕಮ್ಮಿ ಅಂದ್ರೆ ಒಂದು ಎಷ್ಟಿರ್ಬೋದು?
ಎಷ್ಟು ತೂಕ ಇರ್ಬೋದಣ್ಣ?
ಏ
ಹೊರ ಪತ್ತಿಗೆ ಪನ್ನೆರಡು
ಹತ್ತಿಗೆ ಹದಿನಾಲ್ಕು ಕೆಜಿ ಅಲ್ಲ,
ಇಪ್ಪತ್ತು ಇಪ್ಪತ್ತೈದು ಕೆಜಿ ಇದೆ.
ಇರುವತ್ತಂಜು ಕೆಜಿ ಮುಪ್ಪದು
ಮುಪ್ಪತ್ತು ಕೆಜಿ ಜಾಸ್ತಿ ಉಂಟಾ ಅಂತ.
ಅವ್ರು ಎತ್ತೋ ಸ್ಟೈಲ್ ನೋಡಿ ಇಪ್ಪತ್ತೈದು ಇದೆ.
ಮತ್ತೆ ಹಾ ಟ್ರಿನೇಸ್ ಹಿಲ್ ರೋಡಲ್ಲಿ ಬನ್ನಿ, ಇಲ್ಲೆಲ್ಲ ವೆಹಿಕಲ್ಸ್ ಅಲ್ಲಿ ನಿಂತ್ಕೊಂಡು ಜನ ಎಲ್ಲ ಒಳ ರೋಡ್ ಸೈಡ್ ಅಲ್ಲಿ.
ಬರ್ತಾರೆ ಕೆಲ ಜೀಪ್ ಅಲ್ಲ, ಬರಕಿಲ್ಲ, ನಾವು ನೋಡ್ತೀವಿ, ಬರ್ತಾರೆ ಇಲ್ಲಿ ಮುಂದೆ ಬರಕಿಲ್ಲ ನೀವು
ಎಲ್ಲಿಗೆ
ಕಾಣ್ತಾ ಇದ್ದಾರೆ, ಇಲ್ಲಿದ್ದಾರೆ, ಮುಂದೆ ಬರಕ್ಕೆ
ಮುಂದೆ ಮುಂದೆ ಬನ್ನಿ ಅಂತೇಳಿ ನಾವು ನೋಡ್ತಾ ಇದ್ದೀವಿ,
ಬೈಕ್ ಗ್ಯಾರೇಜ್ ಸ್ವಲ್ಪ ಮುಂದೆ ಬನ್ನಿ, ಹಂಗೇನೆ ಮುಂದೆ ಬನ್ನಿ.
ಕಾಣ್ತಾ ಇದ್ದಾರೆ, ಇಲ್ಲಿ ಜನ ಇದ್ದಾರೆ.
ನಾವು ನೋಡ್ತಾ ಇದ್ದೀವಿ ಅಂತೇಳಿ.
ಇಲ್ಲಿ ನೋಡಿ ಕಾಂಪೌಂಡ್ ಪಕ್ಕದಲ್ಲಿ, ಕಾಂಪೌಂಡ್
ಕಾಣ್ತಾ
ನಿಮ್ ಅಲ್ಲಪ್ಪ, ನಿಮ್ಮ ಜೀಪ್ನ ಕಂಡಿದೀವಿ, ಮುಂದೆ ಬರಕಿಲ್ಲ ಅಂತೇಳಿ.
ಪಕ್ಕದಲ್ಲಿ ತುಂಬಾ ಜನ. ಹಾ, ನಿಮ್ಮ ಗಾಡಿ ಬರ್ತಾ ಉಂಟು, ಬೂದು ಕಲರ್ ತಾನೇ ಕಾರು ಅಲ್ಲ ಜೀಪು.
ಬಾ,
ಹಾ, ಮುಂದೆ ಬನ್ನಿ, ಸೀದಾ ಬನ್ನಿ, ಇಲ್ಲಿ ನಾನು ನೋಡ್ತಾವಳೆ ನಿಮ್ಮನ್ನು, ಬನ್ನಿ
ನಿಮ್ಮ ವಾಯ್ಸಿಗೆ ಮಾತ್ರ ಬೆಲೆ ಕೊಡೋದು ಮಹಾರಾಷ್ಟ್ರದಲ್ಲಿ.
ಇಲ್ಲಿಗೆ ಬನ್ನಿ. ಇಲ್ಲಿ ನೋಡಿ ಕಾಂಪೌಂಡ್ ಎಲ್ಲ ಜನ ನಿಂತವಳು.
ಇಲ್ಲ ಮೇಡಮ್, ಮೇಡಮ್ ಅವ್ರದ್ದು
ಅವ್ರ ಗೇಟ್ ಹತ್ರ ನಿಂತಿದ್ದಾರೆ ಜನ.
ಹಾ,
ಮಾತಿಗೆ ಮಾತ್ರ
ಆ ಆಟೋದ ಹಿಂದೆ ಹಾಕಿ ಒಳಗಡೆ ಬನ್ನಿ,
ಅಲ್ಲಲ್ಲ, ಅಲ್ಲಿ ಆಟೋನ ಮುಂದೆ ಬರಕಿಲ್ಲ.
ಆಟೋದ ಮುಂದೆ ಬನ್ನಿ, ಇಲ್ಲಿ ಜಾಗ ಉಂಟು, ಜಾಗ ಉಂಟು, ಮುಂದೆ ಬನ್ನಿ, ಗೇಟ್ಲಿ ಗೇಟಿಗೆ ಬನ್ನಿ, ಗೇಟಿಗೆ.
ಗೇಟ್ ಒಳಗೆ ಬನ್ನಿ, ಗೇಟ್ ಒಳಗೆ ಬರಕ್ಕೆ ನಮ್ಮ
ಹ್ಮ್ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ
ಇಲ್ಲ ಇಲ್ಲ,
ಹಿಡ್ಕೊಳ್ಳಿ,
ಬೇಡ ಅಂತ
ಬಿಡಿ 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 ಬಿಡಿ.
ಒಳ್ಳೇದಾ?
ಹಾ.
ಸಾಕು ಸಾಕು ಸಾಕು, ಅದು ಗಟ್ಟಿದೆ.